ಎಲ್ರಿಗೂ ನಮಸ್ಕಾರ. ಬೆಳಗಿನ ತಿಂಡಿಗೆ ಅಥವಾ ರಾತ್ರಿ ಊಟಕ್ಕೆ ಕೆಲವರು ಈ ಥರ ಮಾಡ್ಕೊಳ್ಳಾಗಿದ್ದರೆ ಇಲ್ಲಿ ನಾನು ಜೋಳದ ಹಿಟ್ಟಿನಿಂದ ಒಂದು ರೊಟ್ಟಿ ಮಾಡಿ ತೋರಿಸ್ತಾ ಇದ್ದೀನಿ. ಯಾರು ಬೇಕಾದರೂ ಇದನ್ನು ತಿನ್ಬೋದು, ತುಂಬಾ ರುಚಿಯಾಗಿರುತ್ತೆ, ತುಂಬ ತೆಳ್ಳಗೆ ಮಾಡ್ಕೋಬೋದು, ಆರೋಗ್ಯಕ್ಕೂ ಒಳ್ಳೆಯದು. ಹೇಗೆ ಮಾಡೋದು ಅಂತ ನೋಡೋಣ. ನಾರ್ಮಲ್ಲಾಗಿ ರಾಗಿ ರೊಟ್ಟಿ, ಅಕ್ಕಿ ರೊಟ್ಟಿ ತಿಂದಿರ್ತೀವಿ, ಇದನ್ನು ಒಂದು ಸಲ ಟ್ರೈ ಮಾಡಿ ನೋಡ್ಬೋದು. ಮೊದಲನೇದಾಗಿ ಒಂದು ಪಾತ್ರೆಗೆ ನಾನು ಬರೀ ಹಸಿರು ತರಕಾರಿಗಳನ್ನ ಹಾಕ್ಕೋತಾ ಇದ್ದೀನಿ. ಅಂದರೆ ಕ್ಯಾಪ್ಸಿಕಮ್ಮು, ಮೆಣಸಿನ್ಕಾಯಿ, ಹೆಚ್ಚಿರೋ ಅಂಥ ಮೆಂತ್ಯ ಸೊಪ್ಪು, ಅಂದರೆ ಮೆಂತ್ಯ ಸೊಪ್ಪನ್ನು ಚೆನ್ನಾಗಿ ತೊಳೆದು ಒರೆಸ್ಕೊಂಡು ಹೆಚ್ಕೊಂಡಿದ್ದೀನಿ. 1.5 ಸ್ಪೂನಷ್ಟು ಬಿಳಿ ಎಳ್ಳನ್ನು ಹಾಕ್ಕೋತಾ ಇದ್ದೀನಿ. ಕ್ಯಾಲ್ಶಿಯಂ ಕಂಟೆಂಟು ಜಾಸ್ತಿ ಇರುತ್ತೆ, ಹಾಗಾಗಿ ಸ್ವಲ್ಪ ಜೀರಿಗೆ ಹಾಕ್ಕೊಂಡಿದ್ದೀನಿ. ಇದಕ್ಕೆ ಸುಮಾರು 2 ಕಪ್ನಷ್ಟು ಜೋಳದ ಹಿಟ್ಟು, ಅಂದರೆ jolada rotti ಮಾಡ್ಕೋತೀವಲ್ಲ ಅದೇ ಹಿಟ್ಟನ್ನು ನಾನು ತೊಗೊಂಡಿರೋ ಅಂಥದ್ದು. ಇದ್ರ ಜೊತೆಗೆ ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕ್ಕೊಂಡು ಕೊತ್ತಂಬರಿ ಸೊಪ್ಪನ್ನು ಹಾಕ್ಕೋತಾ ಇದ್ದೀನಿ. ನಿಮಗೆ ಇನ್ನೂ ಯಾವುದಾದ್ರೂ ತರಕಾರಿ ಬೇಕಾದರೆ ಹಾಕ್ಕೋಬೋದು. 2 ಟೇಬಲ್ ಸ್ಪೂನಷ್ಟು ಮೊಸರನ್ನು ಹಾಕ್ಕೊಂಡು 1 ಸ್ಪೂನಷ್ಟು ಎಣ್ಣೆನ ಹಾಕ್ಕೊಂಡು ಸ್ವಲ್ಪ ಇಂಗನ್ನು ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ನಾನು ಮೊದಲೇ ಹೇಳಿದಾಗೆ ಬರೀ ಹಸಿರು ತರಕಾರಿಗಳನ್ನ ನಾನು ಉಪಯೋಗಿಸ್ಬೇಕು ಅಂತ ಅಂದ್ಕೊಂಡಿದ್ದೆ, ಹಾಗಾಗಿ ಕ್ಯಾಪ್ಸಿಕಮ್ ಹಾಕ್ಕೊಂಡಿದ್ದೀನಿ, ಮೆಂತ್ಯ ಸೊಪ್ಪನ್ನು ಹಾಕ್ಕೊಂಡಿದ್ದೀನಿ. ನೀವು ಇದ್ರ ಜೊತೆಗೆ ಇನ್ಯಾವ ತರಕಾರಿ ಬೇಕಾದರೂ ಹಾಕ್ಕೋಬೋದು. ಈಗ ಸುಮಾರಾಗಿ ಉಗುರು ಬೆಚ್ಚಗಿರೋ ಅಂಥ ನೀರು, ತುಂಬ ಬಿಸಿ ಏನು ಬೇಡ, ಕೈಗೆ ಸುಡದೇ ಇರೋ ಅಂಥ ಒಂದು ನೀರನ್ನು ಹಾಕ್ಕೊಂಡು ಚೆನ್ನಾಗಿ ಕಲಿಸ್ಕೋಬೇಕು. ಸ್ವಲ್ಪ ನಾದಿ ಕಲಿಸ್ಕೊಂಡಾಗ ಒಡೆಯಲ್ಲ, ನೀವು ರೊಟ್ಟಿ ತಟ್ಟದ ಮೇಲೆ ತಗೋತಿರಲ್ಲ ಆಗ ಮುರ್ಕೊಂಡು ಬರಲ್ಲ. ಈಗ ಹಗುರವಾಗಿ ನಾನು ನಾದ್ಕೊಂಡು ಕಲಿಸ್ಕೊಂಡಿದ್ದೀನಿ. ಅದರಲ್ಲಿ ಒಂದು ಸ್ವಲ್ಪ ಭಾಗದಷ್ಟು ಹಿಟ್ಟನ್ನು ತಗೊಂಡು ಈಗ ತಟ್ಕೊಳ್ಳೋಣ ನಾವು. ಒಂದು ತವದ ಮೇಲೆ ಸ್ವಲ್ಪ ಎಣ್ಣೆನ ಹಾಕ್ಕೊಂಡು ಚೆನ್ನಾಗಿ ಅದನ್ನು ಎಲ್ಲ ಕಡೆ ಹರಡಿಕೊಂಡು ಆನಂತರದಲ್ಲಿ ನಾವು ತಗೊಂಡಿದ್ದ ಹಿಟ್ಟನ್ನು ಅದರಲ್ಲಿ ಹೊಲಸಿ ಎಷ್ಟು ತೆಳ್ಳಗೆ ಬೇಕಾದರೂ ನೀವು ಅಷ್ಟು ತೆಳ್ಳಗೆ ತಟ್ಕೋಬೋದು. ಮಧ್ಯೆ ಮಧ್ಯೆ ಈ ಥರ ಬೆರಗು ಬಿಡ್ತಾ ಇರುತ್ತೆ ಸೈಡ್ಸ್ ಎಲ್ಲ, ಯಾಕೆಂದರೆ ನಾವು ಜೋಳದ ಹಿಟ್ಟನ್ನು ಉಪಯೋಗಿಸಿದ್ದೀವಲ್ವ, ಹಾಗಾಗಿ ಅದನ್ನು ಸ್ವಲ್ಪ ಸರಿ ಮಾಡಿಕೊಂಡು ತಟ್ಕೋಬೇಕು. ಈಗ ಸ್ಟವ್ ಮೇಲೆ ಮೀಡಿಯಮ್ ಉರಿನಲ್ಲಿ ಈ ರೊಟ್ಟಿನ ನಾವು ಬೇಯಿಸ್ಕೊಳ್ಳೋಣ, ಮುಚ್ಚಳ ಮುಚ್ಚಿ. ಅಷ್ಟೊತ್ತಿಗೆ ಮತ್ತೊಂದು ತಟ್ಟಿ ರೆಡಿಯಾಗಿ ಇಟ್ಕೋತಾ ಇದ್ದೀನಿ. ಒಂದು ಬಟರ್ ಪೇಪರ್ ಮೇಲೆ ಸ್ವಲ್ಪ ಎಣ್ಣೆನ ಹಾಕ್ಕೊಂಡಿದ್ದೀನಿ. ಸ್ವಲ್ಪ ಮಾತ್ರದ ಹಿಟ್ಟನ್ನು ತಗೊಂಡು ಅದನ್ನು ತೆಳ್ಳಗೆ ತಟ್ಕೊಂಡು ಒಡಿತಾ ಇರುತ್ತೆ, ಅದನ್ನು ಸರಿಯಾಗಿ ಮಾಡಿಕೊಂಡು ತಟ್ಟಿ ರೆಡಿಯಾಗಿ ಇಟ್ಕೊಂಡ್ರೆ ಒಂದು ರೊಟ್ಟಿ ಆಗತ್ಲು ಮತ್ತೊಂದನ್ನು ನಾವು ಮಾಡ್ಕೋಬೋದು. ಈಗ ಸುಮಾರಾಗಿ ಒಂದು ಕಡೆ ಬೆಂದಿದೆ. ಸ್ವಲ್ಪ ಗರ್ಗರಿಯಾಗಿ ಬೇಕಾದರೆ ನಿಮ್ಗೆ ಹೇಗೆ ಬೇಕೋ ಹಾಗೆ ಮಾಡ್ಕೋಬೋದು.
ಈಗ ಎರಡೂ ಬದಿಯಲ್ಲಿ ಚೆನ್ನಾಗಿ ಬೆಂದಿದೆ ಅಂತಾದರೆ ಹಗುರವಾಗಿ ಗರ್ಗರಿಯಾಗಿದೆ ಅಥವಾ ಮೆತ್ತಗೆ ಬೇಕಾ, ಯಾವ ಥರ ಬೇಕಾದರೂ ನೀವು ಮಾಡ್ಕೋಬೋದು. ತೆಕ್ಕೊಂಬಿಡೋಣ. ಇದನ್ನು ನಾನು ಒಂದು ಟೊಮೆಟೊ ಗೊಜ್ಜಿನ ಜೊತೆ ಸರ್ವ್ ಮಾಡ್ತಾಯಿದ್ದೀನಿ. ರುಚಿ ತುಂಬಾ ಚೆನ್ನಾಗಿರುತ್ತೆ. ನಿಮಗೆ ಬೇಡ ಅಂತಂದರೆ ಕಾಯಿ ಚಟ್ನಿ ಅಥವಾ ಇನ್ಯಾವುದಾದ್ರೂ ಪಲ್ಯದ ಜೊತೆ ಸರ್ವ್ ಮಾಡ್ಬೋದು. ಇವಾಗ ನಾವು ಬಟರ್ ಪೇಪರ ಮೇಲೆ ತಟ್ಕೊಂಡಿದ್ವಲ್ಲ, ಅದನ್ನು ಸಹ ಹಾಕ್ಕೋತಾ ಇದ್ದೀನಿ. ತುಂಬಾ ತೆಳ್ಳಗೆ ರೊಟ್ಟಿ ಬರುತ್ತೆ. ಜೋಳದ ರೊಟ್ಟಿನೇ ಮಾಡ್ಕೋಬೇಕು ಅಂತ ಏನೂ ಇಲ್ಲ. ಈ ರೀತಿಯಾಗೂ ದಿಢೀರಂತ ನೀವು ಜೋಳದ ಹಿಟ್ಟನ್ನು ಉಪಯೋಗಿಸ್ಕೋಬೋದು. ಈ ಥರ ರೊಟ್ಟಿ ಕೂಡ ನೀವು ಮಾಡಿಕೊಂಡಾಗ ತುಂಬಾ ಚೆನ್ನಾಗಿರುತ್ತೆ, ಆರೋಗ್ಯಕ್ಕೂ ತುಂಬಾ ಒಳ್ಳೆಯದು, ಒಂದು ವೆರೈಟಿ ಕೂಡ ಆಗುತ್ತೆ ಮನೆಯಲ್ಲಿ. ಈಗ ಒಂದು ಬದಿಯಲ್ಲಿ ರೊಟ್ಟಿ ಬೆಂದಿದೆ ಅಂತಾದರೆ ಅದನ್ನು ತಿರುಗಿಸಿ ಹಾಕ್ಕೊಳ್ಳೋಣ. ಹದವಾಗಿ ಬೇಯಿಸ್ಕೊಂಡು ಎಲ್ಲ ಕಡೆಯಲ್ಲೂ ಇದನ್ನು ತೆಕ್ಕೋತಾ ಇದ್ದೀನಿ. ಒಂದು ಸಲ ಮಾಡಿ ನೋಡಿ, ಇದು ಒಂದು ವೆರೈಟಿ. ತರಕಾರಿ ಜೊತೆಗೂ ತುಂಬ ಚೆನ್ನಾಗಿರುತ್ತೆ. ಜೋಳದ ಹಿಟ್ಟನ್ನು ಕೂಡ ನೀವು ಬಳಸಿದ ಹಾಗೆ ಆಗುತ್ತೆ. ನಿಮಗೆ ರೆಸಿಪಿ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ. ನಮಸ್ಕಾರ.